Hi friends, R J ಟಿವಿಗೆ ಸ್ವಾಗತ. ಫ್ರೆಂಡ್ಸ್, ಕನ್ನಡದ ಪ್ರಸಿದ್ಧ ನಟಿಯರು ಮದುವೆಯಾಗಿದ್ದು ಎಷ್ಟನೇ ವಯಸ್ಸಿಗೆ ಗೊತ್ತಾ? ಯಾರೆಲ್ಲ ಬೇಗ ಮದುವೆಯಾದರು, ಯಾರೆಲ್ಲ ಲೇಟಾಗಿ ಮದುವೆಯಾದರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ರಾಧಿಕಾ ಪಂಡಿತ್ ಇವರು ಮದುವೆಯಾಗಿದ್ದು ಮೂವತ್ತನೇ ವಯಸ್ಸಿಗೆ. ಅಮೂಲ್ಯ ಇವರು ಮದುವೆಯಾಗಿದ್ದು ಇಪ್ಪತ್ನಾಲ್ಕನೇ ವಯಸ್ಸಿಗೆ. ಸೋನಲ್ ಮಾಂತೇರೋ ಇವರು ಮದುವೆಯಾಗಿದ್ದು ಇಪ್ಪತ್ತೊಂಬತ್ತನೇ ವಯಸ್ಸಿಗೆ. ಪೂಜಾ ಗಾಂಧಿ ಇವರು ಮದುವೆಯಾಗಿದ್ದು ನಲವತ್ತನೇ ವಯಸ್ಸಿಗೆ. ರಕ್ಷಿತಾ ಇವರು ಮದುವೆಯಾಗಿದ್ದು ಇಪ್ಪತ್ತ್ಮೂರನೇ ವಯಸ್ಸಿಗೆ. ಪ್ರಿಯಾಮಣಿ ಇವರು ಮದುವೆಯಾಗಿದ್ದು ಮೂವತ್ತ್ಮೂರನೇ ವಯಸ್ಸಿಗೆ. ಶ್ರುತಿ ಇವರು ಮದುವೆಯಾಗಿದ್ದು ಇಪ್ಪತ್ತ್ಮೂರನೇ ವಯಸ್ಸಿಗೆ ಮತ್ತು ಮೂವತ್ತೆಂಟನೇ ವಯಸ್ಸಿಗೆ. ಅನು ಪ್ರಭಾಕರ್ ಇವರು ಮದುವೆಯಾಗಿದ್ದು ಇಪ್ಪತ್ತೆರಡನೇ ವಯಸ್ಸಿಗೆ ಮತ್ತು ಮೂವತ್ತಾರನೇ ವಯಸ್ಸಿಗೆ. ಕೃತಿ ಕರಬಂದ ಇವರು ಮದುವೆಯಾಗಿದ್ದು ಮೂವತ್ತ್ನಾಲ್ಕನೇ ವಯಸ್ಸಿಗೆ. ಮಿಲನಾ ನಾಗರಾಜ್ ಇವರು ಮದುವೆಯಾಗಿದ್ದು ಮೂವತ್ತಾರನೇ ವಯಸ್ಸಿಗೆ. ಸೋನು ಗೌಡ ಇವರು ಮದುವೆಯಾಗಿದ್ದು ಇಪ್ಪತ್ತನೇ ವಯಸ್ಸಿಗೆ. ಐಂದ್ರಿತಾ ರೈ ಇವರು ಮದುವೆಯಾಗಿದ್ದು ಮೂವತ್ತ್ಮೂರನೇ ವಯಸ್ಸಿಗೆ. ಪ್ರಿಯಾಂಕಾ ಉಪೇಂದ್ರ ಇವರು ಮದುವೆಯಾಗಿದ್ದು ಇಪ್ಪತ್ತಾರನೇ ವಯಸ್ಸಿಗೆ. ಸುಮಲತಾ ಇವರು ಮದುವೆಯಾಗಿದ್ದು ಇಪ್ಪತ್ತೆಂಟನೇ ವಯಸ್ಸಿಗೆ. ಮಯೂರಿ ಕ್ಯಾತರಿ ಇವರು ಮದುವೆಯಾಗಿದ್ದು ಇಪ್ಪತ್ತೈದನೇ ವಯಸ್ಸಿಗೆ. ಶುಭ್ರಾ ಅಯ್ಯಪ್ಪ ಇವರು ಮದುವೆಯಾಗಿದ್ದು ಮೂವತ್ತೆರಡನೇ ವಯಸ್ಸಿಗೆ. ಮಾಲಾಶ್ರೀ ಇವರು ಮದುವೆಯಾಗಿದ್ದು ಇಪ್ಪತ್ನಾಲ್ಕನೇ ವಯಸ್ಸಿಗೆ. ರಾಧಿಕಾ ಕುಮಾರಸ್ವಾಮಿ ಇವರು ಮದುವೆಯಾಗಿದ್ದು ಹದಿನಾಲ್ಕನೇ ವಯಸ್ಸಿಗೆ ಮತ್ತು ಇಪ್ಪತ್ತನೇ ವಯಸ್ಸಿಗೆ. ಅದಿತಿ ಪ್ರಭುದೇವ ಇವರು ಮದುವೆಯಾಗಿದ್ದು ಇಪ್ಪತ್ತೆಂಟನೇ ವಯಸ್ಸಿಗೆ. ಭಾರತಿ ವಿಷ್ಣುವರ್ಧನ್ ಇವರು ಮದುವೆಯಾಗಿದ್ದು ಇಪ್ಪತ್ತೈದನೇ ವಯಸ್ಸಿಗೆ. ಸಂಜನಾ ಗಲ್ರಾನಿ ಇವರು ಮದುವೆಯಾಗಿದ್ದು ಮೂವತ್ತೆರಡನೇ ವಯಸ್ಸಿಗೆ. ಶೋಭಾ ಇವರು ಮದುವೆಯಾಗಿದ್ದು ಹದಿನಾರನೇ ವಯಸ್ಸಿಗೆ. ಅಂಬಿಕಾ ಇವರು ಮದುವೆಯಾಗಿದ್ದು ಇಪ್ಪತ್ತಾರನೇ ವಯಸ್ಸಿಗೆ ಮತ್ತು ಮೂವತ್ತೆಂಟನೇ ವಯಸ್ಸಿಗೆ. ಮಾಳ್ವಿಕಾ ಇವರು ಮದುವೆಯಾಗಿದ್ದು ಇಪ್ಪತ್ತೈದನೇ ವಯಸ್ಸಿಗೆ. ಜಯಪ್ರದಾ ಇವರು ಮದುವೆಯಾಗಿದ್ದು ಇಪ್ಪತ್ನಾಲ್ಕನೇ ವಯಸ್ಸಿಗೆ. ಗಾಯತ್ರಿ ನಾಗ್ ಇವರು ಮದುವೆಯಾಗಿದ್ದು ಇಪ್ಪತ್ತೇಳನೇ ವಯಸ್ಸಿಗೆ. ವಸುಂಧರಾ ದಾಸ್ ಇವರು ಮದುವೆಯಾಗಿದ್ದು ಮೂವತ್ತೈದನೇ ವಯಸ್ಸಿಗೆ. ಸುಮಿತ್ರಾ ಇವರು ಮದುವೆಯಾಗಿದ್ದು ಇಪ್ಪತ್ತೇಳನೇ ವಯಸ್ಸಿಗೆ. ಗೀತಾ ಚಂದ್ರಶೇಖರ್ ಇವರು ಮದುವೆಯಾಗಿದ್ದು ಇಪ್ಪತ್ತೆಂಟನೇ ವಯಸ್ಸಿಗೆ. ಶ್ರುತಿ ಹರಿಹರನ್ ಇವರು ಮದುವೆಯಾಗಿದ್ದು ಇಪ್ಪತ್ತೆಂಟನೇ ವಯಸ್ಸಿಗೆ. ಡೇಸಿ ಬೋಪಣ್ಣ ಇವರು ಮದುವೆಯಾಗಿದ್ದು ಇಪ್ಪತ್ತೆಂಟನೇ ವಯಸ್ಸಿಗೆ. ಗೀತಾ ಇವರು ಮದುವೆಯಾಗಿದ್ದು ಮೂವತ್ತೈದನೇ ವಯಸ್ಸಿಗೆ. ಸಿರಿರಾಜು ಇವರು ಮದುವೆಯಾಗಿದ್ದು ಇಪ್ಪತ್ತೈದನೇ ವಯಸ್ಸಿಗೆ.
ಮಾಧವಿ ಇವರು ಮದುವೆಯಾಗಿದ್ದು ಮೂವತ್ತ್ನಾಲ್ಕನೇ ವಯಸ್ಸಿಗೆ. ರೇಖಾ ದಾಸ್ ಇವರು ಮದುವೆಯಾಗಿದ್ದು ಹದಿನೆಂಟನೇ ವಯಸ್ಸಿಗೆ. ಸುಹಾಸಿನಿ ಇವರು ಮದುವೆಯಾಗಿದ್ದು ಇಪ್ಪತ್ತೇಳನೇ ವಯಸ್ಸಿಗೆ. ಐಶ್ವರ್ಯ ಅರ್ಜುನ್ ಇವರು ಮದುವೆಯಾಗಿದ್ದು ಮೂವತ್ತೆರಡನೇ ವಯಸ್ಸಿಗೆ. ಹರ್ಷಿಕಾ ಪೂಣಚ್ಚ ಇವರು ಮದುವೆಯಾಗಿದ್ದು ಮೂವತ್ತನೇ ವಯಸ್ಸಿಗೆ. ಪ್ರಣೀತಾ ಸುಭಾಷ್ ಇವರು ಮದುವೆಯಾಗಿದ್ದು ಇಪ್ಪತ್ತೊಂಬತ್ತನೇ ವಯಸ್ಸಿಗೆ. ಗಿರಿಜಾ ಲೋಕೇಶ್ ಇವರು ಮದುವೆಯಾಗಿದ್ದು ಇಪ್ಪತ್ತ್ನಾಲ್ಕನೇ ವಯಸ್ಸಿಗೆ. ದೀಪಿಕಾ ಕಾಮಯ್ಯ ಇವರು ಮದುವೆಯಾಗಿದ್ದು ಇಪ್ಪತ್ತ್ಮೂರನೇ ವಯಸ್ಸಿಗೆ. ಮಾನ್ವಿತಾ ಕಾಮತ್ ಇವರು ಮದುವೆಯಾಗಿದ್ದು ಮೂವತ್ತೆರಡನೇ ವಯಸ್ಸಿಗೆ. ಲಕ್ಷ್ಮಿ ಇವರು ಮದುವೆಯಾಗಿದ್ದು ಹದಿನೇಳನೇ ವಯಸ್ಸಿಗೆ ಮತ್ತು ಇಪ್ಪತ್ತ್ಮೂರನೇ ವಯಸ್ಸಿಗೆ ಮತ್ತು ಮೂವತ್ತೈದನೇ ವಯಸ್ಸಿಗೆ. ಪ್ರೇಮ ಇವರು ಮದುವೆಯಾಗಿದ್ದು ಇಪ್ಪತ್ತೊಂಬತ್ತನೇ ವಯಸ್ಸಿಗೆ. ಸಾಂಗವಿ ಇವರು ಮದುವೆಯಾಗಿದ್ದು ಮೂವತ್ತೊಂಬತ್ತನೇ ವಯಸ್ಸಿಗೆ. ಸುಧಾರಾಣಿ ಇವರು ಮದುವೆಯಾಗಿದ್ದು ಇಪ್ಪತ್ತಾರನೇ ವಯಸ್ಸಿಗೆ ಮತ್ತು ಇಪ್ಪತ್ತೆಂಟನೇ ವಯಸ್ಸಿಗೆ. ಛಾಯಾ ಸಿಂಗ್ ಇವರು ಮದುವೆಯಾಗಿದ್ದು ಮೂವತ್ತೊಂದನೇ ವಯಸ್ಸಿಗೆ. ಅರುಂಧತಿ ನಾಗ್ ಇವರು ಮದುವೆಯಾಗಿದ್ದು ಇಪ್ಪತ್ತ್ನಾಲ್ಕನೇ ವಯಸ್ಸಿಗೆ. ಜಯಮಾಲಾ ಇವರು ಮದುವೆಯಾಗಿದ್ದು ಇಪ್ಪತ್ತಾರನೇ ವಯಸ್ಸಿಗೆ ಮತ್ತು ಮೂವತ್ತನೇ ವಯಸ್ಸಿಗೆ. ಮೀನಾ ಮದುವೆಯಾಗಿದ್ದು ಮೂವತ್ತ್ಮೂರನೇ ವಯಸ್ಸಿಗೆ. ಉಮಾಶ್ರೀ ಮದುವೆಯಾಗಿದ್ದು ಹದಿನೇಳನೇ ವಯಸ್ಸಿಗೆ. ಮೇಘನಾ ರಾಜ್ ಮದುವೆಯಾಗಿದ್ದು ಇಪ್ಪತ್ತೆಂಟನೇ ವಯಸ್ಸಿಗೆ. ಸಾಕ್ಷಿ ಶಿವಾನಂದ್ ಇವರು ಮದುವೆಯಾಗಿದ್ದು ಮೂವತ್ತೊಂಬತ್ತನೇ ವಯಸ್ಸಿಗೆ. ಸರಿತಾ ಇವರು ಮದುವೆಯಾಗಿದ್ದು ಹದಿಮೂರನೇ ವಯಸ್ಸಿಗೆ ಮತ್ತು ಇಪ್ಪತ್ತೆಂಟನೇ ವಯಸ್ಸಿಗೆ. ನಿಧಿ ಸುಬ್ಬಯ್ಯ ಇವರು ಮದುವೆಯಾಗಿದ್ದು ಮೂವತ್ತೊಂದನೇ ವಯಸ್ಸಿಗೆ. ಯಜ್ಞಾ ಶೆಟ್ಟಿ ಇವರು ಮದುವೆಯಾಗಿದ್ದು ಮೂವತ್ತೆರಡನೇ ವಯಸ್ಸಿಗೆ. ಫ್ರೆಂಡ್ಸ್, ಇದಿಷ್ಟು ಕನ್ನಡದ ಪ್ರಸಿದ್ಧ ನಟಿಯರು ಮದುವೆಯಾಗಿದ್ದು ಎಷ್ಟನೇ ವಯಸ್ಸಿಗೆ, ಯಾರೆಲ್ಲ ಬೇಗ ಮದುವೆಯಾದರು ಮತ್ತು ಯಾರೆಲ್ಲ ಲೇಟಾಗಿ ಮದುವೆಯಾದರು ಅನ್ನೋದನ್ನು ತಿಳಿಸಿಕೊಡೋ ಪ್ರಯತ್ನ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.